ಕೊಪ್ಪಳ ನಗರದಲ್ಲಿ ಸದ್ಯ ಇಂದಿರಾ ಕ್ಯಾಂಟೀನ್ ಜಟಾಪಟಿ ಜೋರಾಗಿದೆ. ಎಸ್, ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ BJP ಸದಸ್ಯರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸ್ಥಳ ಬಿಟ್ಟು ಬೇರೆ ಕಡೆ ನಿರ್ಮಾಣ ಮಾಡಿ ಅಂತ ಹೇಳ್ತಾ ಇರುವ BJP ಭಾಗ್ಯನಗರ ಪಟ್ಟಣ ಪಂಚಾಯಿತಿ ಸದಸ್ಯರಿಂದ ಪ್ರತಿಭಟನೆ ಕೂಡ ನಡೀತಾ ಇದೆ. ಇನ್ನು ಮತ್ತೊಂದು ಕಡೆ ಸರ್ಕಾರಿ ಜಾಗ ಇದು, ಸೊ ಹೀಗಾಗಿ ನಾವು ಇಲ್ಲೇ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಎಸ್, ಈಗ ನಿರ್ಮಾಣವಾಗ್ತಾ ಇರುವಂತಹ ಸ್ಥಳ ಬಿಟ್ಟು ಬೇರೆಡೆ ನಿರ್ಮಾಣ ಮಾಡಿ ಅಂತ BJP ಸದಸ್ಯರು ಹೇಳ್ತಿದ್ದಾರೆ. ಕೊಪ್ಪಳ ಜಿಲ್ಲೆಯ ಭಾಗ್ಯನಗರ ಪಟ್ಟಣ ಪಂಚಾಯಿತಿಯ ಸದಸ್ಯರಿಂದ ಪ್ರತಿಭಟನೆ ಕೂಡ ನಡೀತಾ ಇದೆ. ಭಾಗ್ಯನಗರದ ಬಿಎಸ್ಎನ್ಎಲ್ ಕಚೇರಿಯ ಹಿಂಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣವಾಗ್ತಾ ಇದೆ. ಈಗಾಗಲೇ ನಿರ್ಮಾಣದ ಹಂತದಲ್ಲಿದೆ. ಆದರೆ ಈ ಸ್ಥಳದಲ್ಲಿ ದೇವಸ್ಥಾನ ಇದೆ, ದೇವರ ರಥ ನಿಲ್ಲಿಸೋದಕ್ಕೆ ತೊಂದರೆ ಆಗುತ್ತೆ. ಸೊ ಹೀಗಾಗಿ ಈ ಸ್ಥಳವನ್ನ ಬಿಟ್ಟು ಬೇರೆ ಸ್ಥಳದಲ್ಲಿ ನೀವು ಇಂದಿರಾ ಕ್ಯಾಂಟೀನ್ ಅನ್ನ ನಿರ್ಮಿಸಿ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಇತ್ತ ಇದು ಸರ್ಕಾರಿ ಜಾಗ, ಇಲ್ಲೇ ನಿರ್ಮಾಣ ಮಾಡ್ತೀವಿ ಅಂತ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹೇಳ್ತಿದ್ದಾರೆ. ಹೀಗಾಗಿ BJP ಸದಸ್ಯರು ಹಾಗೆ ಅಧಿಕಾರಿಗಳ ಜಟಾಪಟಿಗೆ ಕ್ಯಾಂಟೀನ್ ಕಾಮಗಾರಿ ವಿಳಂಬವಾಗ್ತಿದೆ.
ಈ ಒಂದು ಇಂದಿರಾ ಕ್ಯಾಂಟೀನ್ ಸ್ಥಳದ ಬಗ್ಗೆನೇ ನಾವು ಹೆಚ್ಚು ಒತ್ತು ಕೊಟ್ಟು ಇವತ್ತಿನ ದಿವಸ ನಿನ್ನೆಯಿಂದ ಇವತ್ತಿನ ತನಕ ಧರಣಿ ಕೂತಿದ್ದು ನಿಜ ಇದೆ.
ಅಲ್ಲ, ಯಾಕಂತ ಆ ಕ್ಯಾಂಟೀನ್ ಅಲ್ಲಿ ಮಾಡೋದ್ರಿಂದ ಏನು ಸಮಸ್ಯೆ ಆಗುತ್ತೆ?
ಸರ್, ಸಮಸ್ಯೆ ಏನು ಅಂತಂದರೆ ಈಗಾಗಲೇ ಅಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಆ ಒಂದು ಜಾಗೆಯನ್ನು ಸಂತೆಗಾಗಿ ಮೀಸಲಿಟ್ಟು ठराव ಮಾಡಿದ್ದಾರೆ. ಹಾಗೂ ಅಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಗ್ರಾಮಕ್ಕೆ ಅತಿ ಜರೂರಾಗಿರ್ತಕ್ಕಂಥ, ಪಟ್ಟಣಕ್ಕೆ ಜರೂರಾಗಿರ್ತಕ್ಕಂಥ ಶ್ರೀ ಮಾರುತೇಶ್ವರನ ರಥೋತ್ಸವವನ್ನು ಮಾಡಿ ಅಲ್ಲೇ ಆ ರಥೋ ರಥೋತ್ಸವದ ಬೀದಿ ಇರೋದ್ರಿಂದ ಆ ಒಂದು ಜಾಗ ಜನಸಂದಣಿಯಿಂದ ಕೂಡಿರ್ತದೆ ಮತ್ತು ಜನರಿಗೆ.
ಪ್ಲೇಸ್
ಈಗ ನಾವು ಬಿ ಎಸ್ ಎಲ್ ಕಟ್ಟಡ ಅದ್ರ ಹಿಂದ್ಗಡೆ ಮಾಡ್ತೇವೆ ಸರ್.
ಅದ್ರ ಹಿಂದ್ಗಡೆ.
ಮೊದಲು ಬಿ ಎಸ್ ಬಿಲ್ಡಿಂಗ್ ಇತ್ತು, ಅದು ಹಿಂದ್ಗಡೆ ಬರಂಗಿಲ್ಲ, ಅದು ಸ್ಟೇಟ್ ಹೋಗಿ ಸ್ಟೇಟೇ ಬರ್ತದ.
ಹೌದು.
ನಾವೇನು ಸಾರ್ವಜನಿಕ ತೊಂದರೆ ಕೊಟ್ಟು ಅದನ್ನು ಸಾರ್ವಜನಿಕರ ಸಲುವಾಗಿ ಅದ ಸರ್.
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಬಸವರಾಜ್, ಈಗ ಇಂದಿರಾ ಕ್ಯಾಂಟೀನ್ ಅನ್ನ ಈ ಸ್ಥಳದಲ್ಲಿ ನಿರ್ಮಾಣ ಮಾಡೋದು ಬೇಡ ಅಂತ ಯಾಕೆ BJP ಸದಸ್ಯರು ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ? ಕೇವಲ ದೇವರ ರಥವನ್ನ ನಿಲ್ಲಿಸೋದಕ್ಕೆ ಮಾತ್ರನಾ ಅಥವಾ ಬೇರೆ ಏನಾದ್ರೂ ರೀಸನ್ ಇದೆಯಾ ಅಂತ?
ಹೌದು ಮಧುಮಲ, ಏನಂತಂದ್ರೆ ಕೊಪ್ಪಳದ ಒಂದು ಭಾಗ್ಯನಗರ ಅಂತಕ್ಕಂಥದ್ದು ದಿನದಿಂದ ದಿನ ಬೆಳತಕ್ಕಂಥ ಒಂದು ಏರಿಯಾ ಅಂತಂದು ಹೇಳ್ಬೋದು. ಕೊಪ್ಪಳಕ್ಕೆ ಹೊಂದಿಕೊಂಡಿರತಕ್ಕಂಥದ್ದು. ಈಗಾಗಲೇ ಆ ಒಂದು ಕೊಪ್ಪಳ ಒಂದು ಕೊಪ್ಪಳದಲ್ಲಿ ಈಗಾಗಲೇ ಒಂದು ಬಸ್ ಸ್ಟ್ಯಾಂಡ್ ನಿಯರ್ ಒಂದು ಮತ್ತೊಂದು ಇಂದಿರಾ ಕ್ಯಾಂಟೀನ್ ಇದ್ರು ಕೂಡ ಅಲ್ಲಿರ್ತಕ್ಕಂತಹ ಒಂದು ಕಾಲೇಜಿಗೆ ಬರ್ತಕ್ಕಂಥ ದಿನನಿತ್ಯ ಬರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳು ಬಹಳಷ್ಟು ಅನುಕೂಲ ಆಗಿದ್ದರಿಂದಾಗಿ ಈಗ ಭಾಗ್ಯನಗರದಲ್ಲೂ ಕೂಡ ಇಂಥದೇ ಒಂದು ಒಂದು ಪಟ್ಟಣ ಪಂಚಾಯತಿ ಇರೋದ್ರಿಂದಾಗಿ ಇಂದಿರಾ ಕ್ಯಾಂಟೀನ್ ಇದ್ರಪ್ಪ ಅಂದ್ರೆ ಬಹಳಷ್ಟು ಅಲ್ಲಿ ಬಡ ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಒಂದು ಏರಿಯಾ ಆಗಿದ್ರಿಂದಾಗಿ ಬಹಳಷ್ಟು ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ಈಗಾಗಲೇ ಶಾಸಕರು ಆ ಒಂದು ಇಂದಿರಾ ಕ್ಯಾಂಟೀನ್ ತೆಗಿಬೇಕಂತ ಹೇಳಿ ಭೂಮಿ ಪೂಜೆ ಮಾಡಿ ಈಗಾಗಲೇ ಒಂದು ಇಂದಿರಾ ಕ್ಯಾಂಟೀನ್ಗೆ ಕಾಮಗಾರಿ ಕೂಡ ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಂತಹ ಒಂದು ಪ್ರಾರಂಭ ಆಗಿರ್ತಕ್ಕಂತಹ ಕಾಮಗಾರಿಗಳನ್ನ ಈ ಬಿಜೆಪಿಯ ಕೆಲವೊಂದಿಷ್ಟು ಸದಸ್ಯರು ಅಲ್ಲಿ ಆ ಒಂದು ಅಡ್ಡಿಪಡಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಧರಣಿ ಕೂಡ ಈಗ ಧರಣಿ ಸತ್ಯಾಗ್ರಹ ಕೂಡ ಮಾಡ್ತಕ್ಕಂಥದ್ದು. ಆ ಒಂದು ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಇಂದಿರಾ ಕ್ಯಾಂಟೀನ್ ಕಟ್ಟಬಾರದು, ಮತ್ತೊಂದು ಬೇರೆ ಒಂದು ಜಾಗದಲ್ಲಿ ಕಟ್ಟಬೇಕಂತ ಹೇಳಿ ಈಗಾಗಲೇ ಅಲ್ಲಿರ್ತಕ್ಕಂತಹ ಪಟ್ಟಣ ಪಂಚಾಯತಿಯ ಕೆಲವೊಂದಿಷ್ಟು ಸದಸ್ಯರು ಆ ಒಂದು ಹೋರಾಟವನ್ನ ಮಾಡ್ತಕ್ಕಂಥದ್ದು. ಬಟ್ ಅಲ್ಲಿರ್ತಕ್ಕಂತಹ ಒಂದು ಶಾಸಕರಾಗಿರ್ಬೋದು, ಆಮೇಲೆ ಪಟ್ಟಣ ಪಂಚಾಯತಿಯ ಒಂದು ಮುಖ್ಯಾಧಿಕಾರಿಗಳು ಕೂಡ ಈ ಒಂದು ಸರ್ಕಾರಿ ಜಾಗ ಇದೆ ಇದಾಗಿರೋದ್ರಿಂದಾಗಿ ಈ ಒಂದು ಭಾಗದಲ್ಲಿ ನಾವು ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ಕಟ್ತೀವಿ ಅಂತಂದೇಳಿ ಈಗಾಗಲೇ ಅವರು ಕೂಡ ಒಂದು ಹಠಕ್ಕೆ ಬಿದ್ದು, ಬಟ್ ಈಗ ಬಿಜೆಪಿ ಮತ್ತು ವರ್ಸಸ್ ಕಾಂಗ್ರೆಸ್ ಅನ್ನುವಂತ ರೀತಿಯಲ್ಲಿ, ಜೊತೆಗೆ ಅಧಿಕಾರಿ ಅನ್ನುವಂತ ಒಂದು ರೀತಿಯಲ್ಲಿ ಈಗ ಈ ಇಂದಿರಾ ಕ್ಯಾಂಟೀನ್ ಕಾಮಗಾರಿ ನಡೀತಾ ಇದೆ. ಬಟ್ ಇದರಿಂದಾಗಿ ಕೆಲವೊಂದಿಷ್ಟು ಕಾರ್ಮಿಕರು ಕೂಡ ಈಗಾಗಲೇ ಈ ರೀತಿ ಒಂದು ಅಡೆತಡೆ ಮಾಡೋದ್ರಿಂದಾಗಿ ಕಾರ್ಮಿಕರು ಕೂಡ ಅಲ್ಲಿ ಕೆಲಸ ಮಾಡೋದಕ್ಕೆ ಹಿಂದೇಟಾಗ್ತಿದ್ದಾರೆ ಅಂತ ಹೇಳ್ಬೋದು. ಈಗ ಒಟ್ಟಾರೆಯಾಗಿ ಬಡವರಿಗೆ ಅನುಕೂಲ ಆಗ್ಲತ್ತ ಹೇಳಿ ಸರ್ಕಾರ ಇಂದಿರಾ ಇಂದಿರಾ ಕ್ಯಾಂಟೀನ್ ಅನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇಂಥ ಒಂದು ಇಂದಿರಾ ಕ್ಯಾಂಟೀನ್ಗೆ ಈಗಾಗಲೇ ಕೆಲವೊಂದಿಷ್ಟು ಜನ ಅಡ್ಡಿಪಡಿಸೋದ್ರಿಂದಾಗಿ ಬಟ್ ಕಾಮಗಾರಿ ವಿಳಂಬ ವಿಳಂಬ ವಿಳಂಬಕ್ಕೆ ಇದು ಒಂದು ವಿಳಂಬ ಆಗ್ತಿದೆ. ಇದರಿಂದಾಗಿ ಬಟ್ ಅಲ್ಲಿ ಬರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಮತ್ತು ಬಡ ಕೂಲಿ ಕಾರ್ಮಿಕರಿಗೆ ಇದರಿಂದ ಒಂದು ಉಪಹಾರ ಏನೋ ಸಿಗಬೇಕಾಗ್ತದೆ. ಬಟ್ ಇದರಿಂದ ಕೆಲವೊಂದಿಷ್ಟು ಇದು ಇದೇ ರೀತಿ ಒಂದು ಧರಣಿ ಸತ್ಯಾಗ್ರಹ ಮುಂದೆ ಒಂದು ವೇಳೆ ಈ ಒಂದು ಕಾಮಗಾರಿ ಸ್ಟಾಪ್ ಆದ್ರಪ್ಪ ಅಂದ್ರೆ ಎಷ್ಟೋ ಜನರಿಗೆ ಒಂದು ಆಶಾಭಾವನೆ ಇಟ್ಕೊಂಡಿರ್ತಾರೆ, ಅವರು ಒಂದು ಹೊಟ್ಟೆಯ ಮೇಲೆ ಬರೆ ಬರೆ ಎಳೆದಂತ ಆಗ್ತದೆ ಅಂತ ಹೇಳ್ಬೋದು Madhumala.
Yes, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.